ಪ್ರವಾದಿ ಮೊಹಮ್ಮದ್ ಪೈಗಂಬರ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮ. ಕುಷ್ಟಗಿ ತಾಲೂಕಿನ ಕನಕಪ್ಪ ಗ್ರಾಮದಲ್ಲಿ ಜಾಮಿಯಾ ಮಸ್ಜಿದ ಇವರಿಂದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ವರ್ಷದ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಸಸಿಯನ್ನು ನೆಡುವುದರ ಮತ್ತು ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದರ ಆದರ್ಶದ ಔಚಿತ್ಯ ಹಾಗೂ ಪ್ರವಾದಿ ಮೊಹಮ್ಮದರನ್ನು ಅರಿಯಿರಿ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೌಲಾನಾ ಹುಸೇನ್ ಭಾಷಾ ಕಲಾದಗಿ ಅವರು ಭಾಗವಹಿಸಿ ಕುರ್ಆನ್ ಪಠಣವನ್ನು ಬೋಧಿಸಿ ಕನ್ನಡದಲ್ಲಿ ಪ್ರವಚನ ನೀಡಿದರು. ಅಬ್ದುಲ್ ಅಫ್ತಾಬ್ ಕುಷ್ಟಗಿ ರವರು ಕುರಾನ್ನಿನ ಸಂದೇಶವನ್ನು ಕನ್ನಡದಲ್ಲಿ ಸಾರ್ವಜನಿಕರಿಗೆ ಅರ್ಥವಾಗುವಂತೆ ಪ್ರವಚನವನ್ನು ನೀಡಿದರು. ನಂತರ ಖಲೀಲ್ ಅಹಮದ್ ಹನಮಸಾಗರ ಪೈಗಂಬರ್ ರವರ ಸಂದೇಶಗಳ ಕುರಿತು ಕನ್ನಡದಲ್ಲಿ ಪ್ರವಚನ ನೀಡಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಹಬೂಬ್ ಇಲಾಹಿ ನೆರವೇರಿಸಿದರು. ಸ್ವಾಗತವನ್ನು ಮೊಹಮ್ಮದ್ ಮುತುರ್ಜಾ ನೆರವೇರಿಸಿದರು. ಸನ್ಮಾನ ಕಾರ್ಯಕ್ರಮವನ್ನು ರಾಜಾ ಸಾಬ ಎಂ ಭಾವಾಖಾನ, ಜಾಕೀರ್ ಹುಸೈನ್, ಹಸನಾ ಸಾಬ ಸೂಡು, ಅಕ್ಬರ್ ಸಾಬ ಮುಲ್ಲಾ. ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ದೌಲ ಸಾಬ ಮುಲ್ಲಾ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಮುರ್ತುಜಾ ಸಾಬ ಮುಲ್ಲಾ, ಕೆಇಬಿ ಮುರ್ತುಜಾ ಸಾಬ ಭಾವಖಾನ, ಖಾದರ ಸಾಬ ಮುಲ್ಲಾ, ಚಮಲಸಾಬ ನಬಿಯಣ್ಣನವರ, ಕಸೀಂ ಸಾಬ ಸೂಡಿ, ರಾಜಸಾಬ ಭಾವಖಾನ ಉಪಸ್ಥಿತರಿದ್ದರು ಹಾಗೂ ಊರಿನ ಗುರು ಹಿರಿಯರು, ಅಣ್ಣ ತಮ್ಮಂದಿರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಿಮಗೆ ಸಲಗಿ ಆಕೆ ನಿಮಗೆ ತನ್ನ ಮೊಲೆಯಿಂದ ಹಾಲುಣಿಸುವುದು ಅದು ಜಗತ್ತಿನಲ್ಲಿ ತೀರಿಸಲಾಗದಂತಹ, ತಂದೆ ತಾಯಿಗಳ ಋಣವನ್ನು ತೀರಿಸಲಾಗದಂತಹ ವಿಷಯವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ನಿಮ್ಮ ತಂದೆ ತಾಯಿಗಳ ಮುಂದೆ ನೀವು ಎದೆ ಸಿಡಿಸಿ ಕೂಡ ನಿಲ್ಲಬಾರದು ಎಂದು ಕಲಿಸಿದರು. ಅವರು ಮಾತನಾಡುತ್ತಿರುವ ಸಂದರ್ಭದಲ್ಲಿ ನಿಮ್ಮ ಧ್ವನಿ ಅವರ ಮಾತಿಗಿಂತಲೂ ಹೆಚ್ಚಾಗಿರಬಾರದು ಎಂದು ಕಲಿಸಿದರು. ನಿಮ್ಮ ತಂದೆ ತಾಯಿಗಳನ್ನು ಛೇ ಎಂದು ಕೂಡ ನೀವು ನಿಮಗೆ ಸಲಗಿ ಆಕೆ ನಿಮಗೆ ತನ್ನ ಮೊಲೆಯಿಂದ ಹಾಲುಣಿಸುವುದು ಅದು ಜಗತ್ತಿನಲ್ಲಿ ತೀರಿಸಲಾಗದಂತಹ, ತಂದೆ ತಾಯಿಗಳ ಋಣವನ್ನು ತೀರಿಸಲಾಗದಂತಹ ವಿಷಯವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ನಿಮ್ಮ ತಂದೆ ತಾಯಿಗಳ ಮುಂದೆ ನೀವು ಎದೆ ಸಿಡಿಸಿ ಕೂಡ ನಿಲ್ಲಬಾರದು ಎಂದು ಕಲಿಸಿದರು. ಅವರು ಮಾತನಾಡುತ್ತಿರುವ ಸಂದರ್ಭದಲ್ಲಿ ನಿಮ್ಮ ಧ್ವನಿ ಅವರ ಮಾತಿಗಿಂತಲೂ ಹೆಚ್ಚಾಗಿರಬಾರದು ಎಂದು ಕಲಿಸಿದರು.
ನಿಮ್ಮ ತಂದೆ ತಾಯಿಗಳನ್ನು ಛೇ ಎಂದು ಕೂಡ ನೀವು
ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕುರಿತು ಅವರ ನಿರ್ದೇಶನದಲ್ಲಿರುವಂತಹ ಅವರ ಆದೇಶಗಳ ಒಂದು ಪಾಲನೆಯನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಜೀವನ ಮಾಡಿದರೆ ಸಾರ್ಥಕತೆಯನ್ನ ಮೆರುಗುತ್ತೇವೆ. ಆದ್ದರಿಂದ ಎಲ್ಲರೂ ಕನ್ನಡದಲ್ಲಿ ಕುರ್ಆನ್ ಓದೋದು, ಅದನ್ನು ಕಲಿಯುವುದು, ಇನ್ನೊಬ್ಬರಿಗೆ ತಿಳಿಸುವುದು ಒಂದು ಬಹಳ ಮಹತ್ವದ ವಿಷಯವಾಗಿರುತ್ತದೆ. ಅದನ್ನು ಎಲ್ಲರಿಗೆ ಮನದಟ್ಟವಾಗಿ ವಿವರಿಸಿದಂತಹ ನಮ್ಮ ಕುಷ್ಟಗಿಯ ಅಬ್ದುಲ್ ಅಫ್ತಾಬ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಕೊನೆಯದಾಗಿ ನಮ್ಮ ಮೌಲಾನಾ ಜನಾಬ್ ಹುಸೇನ್ ಪಾಷಾ ಕಲಾದಗಿ ಅವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಒಂದು
ಕಾಲ ಕಾಲಕ್ಕೆ ಮನುಷ್ಯನ ಮಾರ್ಗದರ್ಶನಕ್ಕಾಗಿ ಆಗಮಿಸಿದ ಪ್ರವಾದಿಗಳ ಮೇಲೆ, ದಾರ್ಶನಿಕರ ಮೇಲೆ ಸದಾ ವರ್ಷಿಸುತ್ತಿರಲಿ. ಆತ್ಮೀಯ ಬಂಧುಗಳೇ, ಸಹೋದರರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಗೌರವಾನ್ವಿತ ಕನ್ಕೊಪ್ಪ ಗ್ರಾಮದ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವ ಶ್ರೀಮಂತ ಹೃದಯದ ನನ್ನ ಸಹೋದರರೇ, ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಅನುಗ್ರಹ ವರ್ಷಿಸುತ್ತಿರಲಿ. ಆತ್ಮೀಯ ಬಂಧುಗಳೇ, ನಾವು ಇಲ್ಲಿ ನೆರೆದಿರುವುದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜಯಂತ್ಯೋತ್ಸವದ ನೆಪದಲ್ಲಿ. ಜಯಂತಿ ಎಂದರೆ ನಮ್ಮೆಲ್ಲರನ್ನು ಸಂಕೀರ್ಣತೆಯತ್ತ ಒಯ್ಯುತ್ತಿರುವ ಒಂದು ಸಾಧನ ಅಂತ ನಾವು ಹೇಳ್ಬೋದು. ಏಕೆಂದರೆ ಇಡೀ ಜಗತ್ತಿಗೆ ಜಗತ್ತಿನ ದಿಕ್ಕನ್ನೇ ಬದಲಾಯಿಸಿದ ಮಹಾನುಭಾವರು, ದಾರ್ಶನಿಕರು, ಅವರನ್ನು ನಾವು ಕೇವಲ ಒಂದು ದಿನಕ್ಕಾಗಿ ಸೀಮಿತಗೊಳಿಸಿ ಒಂದು ದಿನದ ಬಂಧನಕ್ಕೊಳಪಡಿಸುವುದು. ಅಣ್ಣ ಬಸವಣ್ಣನವರು, ಕನಕದಾಸರು, ನಾರಾಯಣ ಮೂರ್ತಿಗಳು, ವಿವೇಕಾನಂದರು ಕೇವಲ ಒಂದು ದಿನ, ಅವರ ಜಯಂತಿಯ ಒಂದು ದಿನ ಅವರನ್ನು ನೆನೆಸಿ ಅವರ ಭಾವ ಚಿತ್ರಕ್ಕೆ ಹಾರವನ್ನು ಹಾಕಿ ಸ್ವಲ್ಪ ಚರ್ಚಿಸಿ ಅವರ ಎಲ್ಲ ಆದರ್ಶಗಳನ್ನು ಗಾಳಿಗೆ ತೂರುವ ಮೂಲಕ ನಾವು ಬಹಳಷ್ಟು ಸಂಕುಚಿತತೆಯನ್ನು ನಾವು ಮೆರೆಯುತ್ತಿದ್ದೇವೆ. ಆತ್ಮೀಯ ಬಂಧುಗಳೇ, ಪುಣ್ಯಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಭಾವಚಿತ್ರ ನಮ್ಮಲ್ಲಿಲ್ಲ. ಇದ್ದರೆ ನಾವು ಏನು ಮಾಡುತ್ತೀವೋ ಗೊತ್ತಿಲ್ಲ. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಓರ್ವ ಯಶಸ್ವಿ ದಾರ್ಶನಿಕ ಅಂತ ನಾವು ಹೇಳ್ಬೋದು. ಏಕೆಂದರೆ ಅವರು ಪ್ರತಿಪಾದಿಸಿದ್ದು ಏಕದೇವ ವಿಶ್ವಾಸ, ನಿರಾಕಾರ ಮತ್ತು ಏಕಮಾತ್ರನಾದ ದೇವನ ಪರಿಚಯ ಅವರು ನೀಡಿದ್ದು. ಈ ಜಗತ್ತಿಗೆ ಏಕದೇವ ವಿಶ್ವಾಸವನ್ನು ನೀಡಿದವರು ಬಹಳಷ್ಟು ಜನರಿದ್ದಾರೆ. ಆದರೆ ಅವರನ್ನೆಲ್ಲ ದೇವರನ್ನಾಗಿ ಮಾಡಿದ ಪಾಪ ನಮ್ಮ ಸಮಾಜ ಕಟ್ಟಿಕೊಂಡಿದೆ. ಆತ್ಮೀಯ ಬಂಧುಗಳೇ, ಪ್ರವಾದಿ ಮೊಹಮ್ಮದರ ಒಂದು ಭಾವಚಿತ್ರವೂ ಇಲ್ಲ, ಕಾಲ್ಪನಿಕ ಚಿತ್ರವೂ ಇಲ್ಲ. ಆದರೆ ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ಹೃದಯದಲ್ಲಿ ನೆಲೆಸಿದ್ದಾರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಜಾಗತಿಕ ಮಟ್ಟದಲ್ಲಿ 1500 ವರ್ಷಗಳ ಹಿಂದೆ ಬೃಹತ್ ಕ್ರಾಂತಿಯನ್ನು ತಂದಂಥ ಮನುಷ್ಯರು, ನೋಡುವುದಕ್ಕೆ ಮನುಷ್ಯರು ಮಾತ್ರ ಅವರು, ಅವರು ರಾಕ್ಷಸರಾಗಿದ್ದರು. ಬಹಳ ವಿಸ್ತಾರವಾದ ವಿಚಾರಗಳನ್ನು ನಮ್ಮ ಮುಂದೆ ಇಂಜಿನಿಯರ್ ಖಲೀಲ್ ಅಹಮದ್ ನಮ್ಮ ಮುಂದೆ ಇಟ್ಟಿದ್ದಾರೆ. ಎಂತಹ ಜನ! ಆ ಎಲ್ಲ ಜನರನ್ನು ಕೇವಲ 23 ವರ್ಷಗಳ ಪ್ರವಾದಿತ್ವ ಅವಧಿಯಲ್ಲಿ, ಅದಕ್ಕಿಂತ ಮುಂಚೆ 40 ವರ್ಷ ಅವರ ಚಾರಿತ್ರ್ಯ, ಅವರ ಸತ್ಯಸಂಧತೆ ಇಡೀ ಅರಬ್ ಜಗತ್ತನ್ನು ಬದಲಾಯಿಸಿತು. ಪ್ರವಾದಿ ಮೊಹಮ್ಮದರು ಇಷ್ಟು ಜಗತ್ತಿನ ಎಲ್ಲಕ್ಕಿಂತ ಕೆಟ್ಟ ಜನರನ್ನು ಕೇವಲ 23 ವರ್ಷಗಳಲ್ಲಿ ಬದಲಾಯಿಸಿ.